ನಮಸ್ಕಾರ ವೀಕ್ಷಕರೇ, Anantha Shiva YouTube ಚಾನಲ್ಗೆ ಸ್ವಾಗತ. ಹಿಂದಿನ ಆರು ವಿಡಿಯೋಗಳಲ್ಲಿ ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಿನಲ್ಲಿರುವ ನೂರ ಇಪ್ಪತ್ತು ಶಿವನ ದೇವಸ್ಥಾನಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ನೀವಿನ್ನೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಈ ವಿಡಿಯೋದ ನಂತರ ನೋಡಿ. ಈ ವಿಡಿಯೋದಲ್ಲಿ ಇನ್ನೂ ಇಪ್ಪತ್ತು ಶಿವನ ದೇವಸ್ಥಾನಗಳ ಬಗ್ಗೆ ಮಾಹಿತಿ ಹೇಳಿದ್ದೀನಿ. ವಿಡಿಯೋ ನೋಡಿ, ಇಷ್ಟ ಆದರೆ Anantha Shiva ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಬನ್ನಿ ಆ ಇಪ್ಪತ್ತು ದೇವಸ್ಥಾನಗಳು ಯಾವ್ದ್ಯಾವುದು ಅಂತ ನೋಡೋಣ. ನೂರ ಇಪ್ಪತ್ತೊಂದನೇದು ಹೊಳೆಹೊನ್ನೂರಿನಲ್ಲಿರುವ ಮೈಲಾರಲಿಂಗೇಶ್ವರ ದೇವಸ್ಥಾನ. ಇದು ಚೋಳರ ಕಾಲದ ದೇವಸ್ಥಾನ. ಅಂದಿನ ಕಾಲದ ಗರ್ಭದ ಗುಡಿಯೊಳಗೆ ಇರುವ ಮೈಲಾರಲಿಂಗೇಶ್ವರ ಸ್ವಾಮಿಗೆ ಹೊಸದಾಗಿ ದೇವಸ್ಥಾನ ಕಟ್ಟಿಸಿ ಇಪ್ಪತ್ತು ವರ್ಷಗಳು ಕಳೆದಿವೆ. ದಸರಾ ಹಬ್ಬದಲ್ಲಿ ಇಲ್ಲಿ ಜಾತ್ರೆ ನಡೆಯುತ್ತೆ. ಸುಮಾರು ಎರಡೂವರೆ ಸಾವಿರ ಜನ ಸೇರ್ತಾರೆ ಅಂತ ಹೇಳಲಾಗುತ್ತೆ. ಜಾತ್ರೆಯಲ್ಲಿ ಮೈಲಾರಲಿಂಗೇಶ್ವರ ಸ್ವಾಮಿಗೆ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಿ ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಲಾಗುತ್ತೆ. ಹಾಗೆ ಶ್ರಾವಣ ಮಾಸದಲ್ಲಿ ಇಲ್ಲಿ ಮೈಲಾರಲಿಂಗೇಶ್ವರ ಸ್ವಾಮಿಗೆ ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತೆ. ನೂರ ಇಪ್ಪತ್ತೆರಡನೇದು ಹೊಳೆಹೊನ್ನೂರಿನಲ್ಲಿರುವ ಚೆನ್ನವೀರ ಸ್ವಾಮಿಯ ಗದ್ದಿಗೆ ಮಠ. ಇಲ್ಲಿರುವುದು ಚೆನ್ನವೀರ ಸ್ವಾಮಿಯವರು ಜೀವಂತ ಸಮಾಧಿ ಆಗಿರುವಂತಹ ಜಾಗ. ಸುಮಾರು ನೂರೈವತ್ತು ವರ್ಷದ ಹಿಂದಿನ ಕಾಲದಲ್ಲಿ ಚೆನ್ನವೀರ ಸ್ವಾಮಿಯವರ ಐಕ್ಯದ ನಂತರ ಒಂದು ಗದ್ದಿಗೆಯ ಮೇಲೆ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿಕೊಂಡು ಬರ್ತಿದ್ದಾರೆ. ಕಾರ್ತಿಕ ಮಾಸದಲ್ಲಿ ಇಲ್ಲಿ ಎರಡು ದಿನಗಳ ಕಾಲ ಜಾತ್ರೆ ನಡೆಯುತ್ತೆ. ಜಾತ್ರೆಯಲ್ಲಿ ಚೆನ್ನವೀರ ಸ್ವಾಮಿಗೆ ವಿಶೇಷ ಪೂಜೆಗಳನ್ನು ಮಾಡಿ ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಲಾಗತ್ತೆ. ನೂರ ಇಪ್ಪತ್ತ್ಮೂರನೇದು ದಾಸರಕಲ್ಲಳ್ಳಿಯಲ್ಲಿರುವ ಬಸವೇಶ್ವರ ದೇವಸ್ಥಾನ. ಇಲ್ಲಿರುವ ಬಸವೇಶ್ವರ ಸ್ವಾಮಿಯ ಉದ್ಭವ ಮೂರ್ತಿಗೆ ಬಹಳ ಹಿಂದಿನ ಕಾಲದಲ್ಲಿ ಒಂದು ಗುಡಿ ಕಟ್ಟಿ ಪೂಜೆ ಮಾಡಿಕೊಂಡು ಬಂದಿದ್ರು. ಆನಂತರ ಇಲ್ಲಿಂದ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಇವಾಗಿರುವ ದೇವಸ್ಥಾನದ ಕಟ್ಟಡವನ್ನು ಕಟ್ಟಿಸಲಾಗಿತ್ತು. ಮಹಾಶಿವರಾತ್ರಿಯ ದಿನ ಇಲ್ಲಿ ಬಸವೇಶ್ವರ ಸ್ವಾಮಿಗೆ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಿ ಭಜನೆ ಹಾಗೂ ಜಾಗರಣೆಯ ನಂತರ ಬಂದ ಭಕ್ತಾದಿಗಳಿಗೆ ಅನ್ನದಾಸೋಹ ಮಾಡಲಾಗುತ್ತೆ. ನೂರ ಇಪ್ಪತ್ನಾಲ್ಕನೇದು ಜಟ್ಪಟ್ ನಗರದಲ್ಲಿರುವ ಈಶ್ವರ ದೇವಸ್ಥಾನ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಹೊಸದಾಗಿ ದೇವಸ್ಥಾನ ಕಟ್ಟಿಸಿ ಈಶ್ವರ ಸ್ವಾಮಿಯ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಅದಕ್ಕೂ ಮುಂಚೆ ಈ ಜಾಗದಲ್ಲಿದ್ದ ಕೃಷಿ ಭೂಮಿಯಲ್ಲಿ ಉದ್ಭವವಾಗಿದ್ದ ಲಿಂಗಭದ್ರ ಕಲ್ಲಿಗೆ ಒಂದು ಗುಡಿ ಕಟ್ಟಿ ಪೂಜೆ ಮಾಡಿಕೊಂಡು ಬಂದಿದ್ರು. ಮಹಾಶಿವರಾತ್ರಿಯ ದಿನ ಹಾಗೂ ಕಡೆ ಕಾರ್ತಿಕದ ದಿನದಂದು ಇಲ್ಲಿ ಈಶ್ವರ ಸ್ವಾಮಿಗೆ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಿ ಪ್ರಸಾದ ವಿನಿಯೋಗ ಮಾಡಲಾಗತ್ತೆ. ನೂರ ಇಪ್ಪತ್ತೈದನೇದು ಹೊಸ ಸಿದ್ದಾಪುರದಲ್ಲಿರುವ ಕಾಳಿಂಗೇಶ್ವರ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಕಾಳಿಂಗೇಶ್ವರ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿ ಮೂವತ್ತು ವರ್ಷಗಳು ಕಳೆದಿವೆ. ಈ ದೇವಸ್ಥಾನದ ಗರ್ಭಗುಡಿ ಹುತ್ತದ ಮೇಲೆ ಸ್ಥಾಪನೆ ಮಾಡಲಾಗಿದೆ. ಇಲ್ಲಿರುವ ಕಾಳಿಂಗೇಶ್ವರ ಸ್ವಾಮಿಯ ಲಿಂಗ ಸಾಲಿಗ್ರಾಮ ಕಲ್ಲಿನದ್ದು. ಮಹಾಶಿವರಾತ್ರಿಯ ದಿನ ಹಾಗೂ ಪ್ರತಿ ತಿಂಗಳ ಅಮಾವಾಸ್ಯೆಗೆ ಇಲ್ಲಿ ಸ್ವಾಮಿಗೆ ಭಜನೆ ಕಾರ್ಯಕ್ರಮಗಳನ್ನು ಮಾಡಿ ಬಂದ ಭಕ್ತಾದಿಗಳಿಗೆ ಅನ್ನದಾಸೋಹ ಮಾಡಲಾಗತ್ತೆ.
ನೂರ ಇಪ್ಪತ್ತಾರನೇದು ಉಜನಿಪುರದಲ್ಲಿರುವ ಕಾಳಿಂಗೇಶ್ವರ ದೇವಸ್ಥಾನ. ರಾಜರ ಕಾಲದಲ್ಲಿ ದೇವಸ್ಥಾನ ಇದ್ದಂತಹ ಜಾಗ ಇದು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಹೊಸದಾಗಿ ದೇವಸ್ಥಾನ ಕಟ್ಟಿಸಿ ಕಾಳಿಂಗೇಶ್ವರ ಸ್ವಾಮಿಯನ್ನ ಮರುಪ್ರತಿಷ್ಠಾಪನೆ ಮಾಡಲಾಗಿದೆ. ಪ್ರತಿ ವರ್ಷ ಮಹಾಶಿವರಾತ್ರಿಯ ದಿನ ಇಲ್ಲಿ ವಿಶೇಷವಾಗಿ ಕಾಳಿಂಗೇಶ್ವರ ಸ್ವಾಮಿಗೆ ಅಭಿಷೇಕ, ಹೋಮ, ಪೂಜೆಗಳನ್ನು ಮಾಡಿ ಜಾಗರಣೆಯ ನಂತರದ ದಿನ ಬರುವ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಲಾಗುತ್ತೆ. ಮಹಾಶಿವರಾತ್ರಿಯ ದಿನ ಇಲ್ಲಿ ಸುಮಾರು ಮೂರರಿಂದ ನಾಲ್ಕು ಸಾವಿರ ಜನ ಭಕ್ತಾದಿಗಳು ಸೇರ್ತಾರೆ ಅಂತ ಹೇಳಲಾಗುತ್ತೆ. ನೂರ ಇಪ್ಪತ್ತೇಳನೇದು ಮಿಲಿಟರಿ ಕ್ಯಾಂಪ್ ಹತ್ರ ಶ್ರೀನಿವಾಸ ಸ್ವಾಮಿ ದೇವಸ್ಥಾನದಲ್ಲಿರುವ ನೀಲಕಂಠೇಶ್ವರ ದೇವಸ್ಥಾನ. ಈ ದೇವಸ್ಥಾನವನ್ನು ಹೊಸದಾಗಿ ನಿರ್ಮಾಣ ಮಾಡಲಾಗಿದೆ. ದೇವಸ್ಥಾನದಲ್ಲಿ ನೀಲಕಂಠೇಶ್ವರ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿ ಎಂಟು ವರ್ಷಗಳು ಕಳೆದಿವೆ. ಶ್ರಾವಣ ಮಾಸದಲ್ಲಿ ಹಾಗೂ ಮಹಾಶಿವರಾತ್ರಿಯ ದಿನ ಇಲ್ಲಿ ನೀಲಕಂಠೇಶ್ವರ ಸ್ವಾಮಿಗೆ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಗತ್ತೆ. ನೂರ ಇಪ್ಪತ್ತೆಂಟನೇದು Bommanakatte Sir M V government science college ಹತ್ರ ಇಪ್ಪತ್ನಾಲ್ಕನೇ ವಾರ ಎರಡನೇ ಕ್ರಾಸ್ನಲ್ಲಿರುವ ಈಶ್ವರ ಹಾಗೂ ಪಾರ್ವತಿ ಅಮ್ಮನವರ ದೇವಸ್ಥಾನ. ಚೋಳ ಹಾಗೂ ಹೊಯ್ಸಳರ ಕಾಲದ ಹಿನ್ನೆಲೆ ಇರುವ ಹಳೆಯ ದೇವಸ್ಥಾನದಲ್ಲಿದ್ದ ಉದ್ಭವ ಲಿಂಗ ಇದು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೊಸದಾಗಿ ದೇವಸ್ಥಾನ ಕಟ್ಟಿ ಈಶ್ವರ ಸ್ವಾಮಿಯ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಪಕ್ಕದಲ್ಲಿರುವ ಪಾರ್ವತಿ ದೇವಿಯನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೇ ಪ್ರತಿಷ್ಠಾಪನೆ ಮಾಡಿರೋದು. ಮೂರ್ತಿಗಳನ್ನು ಕೃಷ್ಣಶಿಲೆ ಕಲ್ಲಿನಿಂದ ಮಾಡಲಾಗಿದೆ. ಮಹಾಶಿವರಾತ್ರಿಯ ದಿನ ಇಲ್ಲಿ ದೇವರಿಗೆ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಲಾಗತ್ತೆ. ಆ ದಿನ ಭಜನೆ ಜಾಗರಣೆಗಳನ್ನು ಮಾಡಿ ನಂತರದ ದಿನ ಇಲ್ಲಿ ಬಂದ ಭಕ್ತಾದಿಗಳಿಗೆ ಅನ್ನದಾಸೋಹ ಮಾಡಲಾಗತ್ತೆ. ನೂರ ಇಪ್ಪತ್ತೊಂಬತ್ತನೇದು ಹಳೆ ಹಿರಿಯೂರಿನಲ್ಲಿರುವ ರಾಮೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಚೋಳ ಹೊಯ್ಸಳರ ಕಾಲದ ಹಿನ್ನೆಲೆ ಇರುವ ದೇವಸ್ಥಾನ. ಇಲ್ಲಿರುವ ರಾಮೇಶ್ವರ ಸ್ವಾಮಿಯ ಲಿಂಗವನ್ನು ತಲೆ ತಲೆಮಾರುಗಳಿಂದ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಇಲ್ಲಿರುವ ಎಲ್ಲ ವಿಗ್ರಹಗಳು ಹೊಯ್ಸಳರ ಕಾಲದ್ದೇ ಅಂತ ಹೇಳಲಾಗತ್ತೆ. ಮಹಾಶಿವರಾತ್ರಿಯ ದಿನದಂದು ಇಲ್ಲಿ ರಾಮೇಶ್ವರ ಸ್ವಾಮಿಗೆ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಿ ಜಾಗರಣೆಯ ನಂತರ ಸ್ವಾಮಿಗೆ ರುದ್ರ ಅಭಿಷೇಕ ಮಾಡಿ ಭಕ್ತಾದಿಗಳಿಗೆ ಅನ್ನದಾಸೋಹ ಮಾಡಲಾಗತ್ತೆ. ನೂರ ಮೂವತ್ತನೇದು ಹಳೆ ಹಿರಿಯೂರಿನಲ್ಲಿರುವ ಸಿದ್ದೇಶ್ವರ ದೇವಸ್ಥಾನ. ಈ ಜಾಗ ಚೋಳ ಹೊಯ್ಸಳರ ಕಾಲದ ದೇವಸ್ಥಾನ ಇದ್ದಂತಹ ಜಾಗ. ಇಲ್ಲಿರುವುದು ಸಿದ್ದೇಶ್ವರ ಸ್ವಾಮಿಯ ಉದ್ಭವ ಲಿಂಗ. ಇಲ್ಲಿ ಸಿಕ್ಕಂತಹ ಹೊಯ್ಸಳರ ಕಾಲದ ಶಾಸನಗಳನ್ನು ಹಾಗೂ ವಿಗ್ರಹಗಳನ್ನು ಈ ದೇವಸ್ಥಾನದ ಆವರಣದಲ್ಲೇ ಇಡಲಾಗಿದೆ. ಪುರಾತತ್ವ ಇಲಾಖೆಯಲ್ಲಿ ಈ ಶಾಸನಗಳ ಬಗ್ಗೆ ಮಾಹಿತಿ ಸಿಕ್ಕಬಹುದು. ದೇವಸ್ಥಾನದ ಪಕ್ಕದಲ್ಲೇ ಒಂದು ಮೂವತ್ತೈದು ಅಡಿ ಆಳದ ಬಾವಿ ಇದೆ. ಇದು ಹೊಯ್ಸಳರ ಕಾಲದ ಬಾವಿ. ಈ ಬಾವಿಯಲ್ಲಿ ಯಾವತ್ತೂ ನೀರು ಬತ್ತೋಗಿಲ್ವಂತೆ. ಮಹಾಶಿವರಾತ್ರಿಯ ದಿನದಂದು ಇಲ್ಲಿ ಸಿದ್ದೇಶ್ವರ ಸ್ವಾಮಿಗೆ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಗುತ್ತೆ.
ನೂರ ಮೂವತ್ತೊಂದನೇದು ಅರಳಿಕೊಪ್ಪ ಗ್ರಾಮ ಪಂಚಾಯಿತಿಯ ಬಾಳೆಮಾರನಹಳ್ಳಿಯಲ್ಲಿರುವ ಬಸವೇಶ್ವರ ದೇವಸ್ಥಾನ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಇಲ್ಲಿ ಒಂದು ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಮಲ್ಲೇಶ್ವರ ದೇವಸ್ಥಾನ ಅಂತ ಹೆಸರಿಡಲಾಗಿತ್ತು. ನಂತರ ಒಬ್ಬರು ಗುರುಗಳ ಮಾರ್ಗದರ್ಶನದಿಂದ ಹಳೆಯ ಲಿಂಗವನ್ನು ಐಕ್ಯ ಮಾಡಿ ಹೊಸದಾಗಿ ಎರಡು ಸಾವಿರದ ಎರಡರಲ್ಲಿ ದೇವಸ್ಥಾನ ಕಟ್ಟಿಸಿ ಪೀಠದ ಮೇಲೆ ಬಸವಣ್ಣ ಮೂರ್ತಿಯನ್ನು ಸ್ಥಾಪನೆ ಮಾಡಿ ಬಸವೇಶ್ವರ ದೇವಸ್ಥಾನ ಅಂತ ಹೆಸರಿಡಲಾಗಿದೆ. ಮಹಾಶಿವರಾತ್ರಿಯ ದಿನದಂದು ಇಲ್ಲಿ ದೇವರಿಗೆ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಿ ಭಜನೆ ಜಾಗರಣೆಯ ನಂತರ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಲಾಗತ್ತೆ. ನೂರ ಮೂವತ್ತೆರಡನೇದು ಅರಳಿಕೊಪ್ಪ ಗ್ರಾಮ ಪಂಚಾಯಿತಿಯ ಬಾಳೆಮಾರನಹಳ್ಳಿಯಲ್ಲಿರುವ ವೀರಭದ್ರೇಶ್ವರ ದೇವಸ್ಥಾನ. ಎರಡು ಸಾವಿರದ ನಾಲ್ಕರಲ್ಲಿ ಈ ದೇವಸ್ಥಾನ ಕಟ್ಟಿಸಿ ವೀರಭದ್ರೇಶ್ವರ ಸ್ವಾಮಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಮಹಾಶಿವರಾತ್ರಿಯ ದಿನದಂದು ಇಲ್ಲಿ ವೀರಭದ್ರೇಶ್ವರ ಸ್ವಾಮಿಗೆ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಲಾಗತ್ತೆ. ಹಾಗೆ ಬಸವ ಜಯಂತಿಯ ನಂತರ ಇಲ್ಲಿ ಮೂರು ದಿನ ಜಾತ್ರೆ ನಡೆಯುತ್ತೆ. ಜಾತ್ರೆಯಲ್ಲಿ ಮೊದಲನೇ ದಿನ ವೀರಭದ್ರೇಶ್ವರ ಸ್ವಾಮಿಗೆ ಹಾಗೂ ಈ ಊರಿನ ಬಸವೇಶ್ವರ ಸ್ವಾಮಿಗೆ ಅಡ್ಡಪಲ್ಲಕ್ಕಿ ಮೆರವಣಿಗೆ ಮಾಡಿ, ಮಾರನೇ ದಿನ ವೀರಭದ್ರೇಶ್ವರ ಸ್ವಾಮಿಗೆ ಕೆಂಡಾರ್ಚನೆ ಮಾಡಿ ಭಕ್ತಾದಿಗಳಿಗೆ ಅನ್ನದಾಸೋಹ ಮಾಡಲಾಗುತ್ತೆ. ನಂತರದ ದಿನ ಇಲ್ಲಿ ಸಿದ್ಧರ ಪೂಜೆ ಮಾಡಿ ಸಿದ್ಧರಿಗೆ ಬಂಗಿ ಸೊಪ್ಪು ಹಾಗೂ ರೊಟ್ಟಿ ಊಟದ ಎಡೆ ಇಡಲಾಗುತ್ತೆ. ಈ ದಿನ ಬರುವ ಭಕ್ತಾದಿಗಳಿಗೆ ರೊಟ್ಟಿ ಊಟದ ಪ್ರಸಾದ ವಿನಿಯೋಗ ಮಾಡಲಾಗುತ್ತೆ ಇಲ್ಲಿ. ನೂರ ಮೂವತ್ತ್ಮೂರನೇದು ತಾವರಘಟ್ಟ ಗ್ರಾಮ ಪಂಚಾಯಿತಿಯ ಮಾಲೇನಹಳ್ಳಿಯಲ್ಲಿರುವ ಭೈರವೇಶ್ವರ ದೇವಸ್ಥಾನ. ಬಿ ಆರ್ ಪಿ ಡ್ಯಾಮ್ ಕಟ್ಟುವಾಗ ಎನ್ ಆರ್ ಪುರ ಭಾಗದ ಮುಳುಗಡೆ ಪ್ರದೇಶದ ಜನರನ್ನು ಈ ಜಾಗಕ್ಕೆ ಶಿಫ್ಟ್ ಮಾಡಿದಾಗ ಅಲ್ಲಿದ್ದ ಭೈರವೇಶ್ವರ ಸ್ವಾಮಿಯನ್ನು ಇಲ್ಲಿ ತಂದು ಮೊದಲು ಒಂದು ಸಣ್ಣ ಗುಡಿಯಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಆ ನಂತರ ಹೊಸದಾಗಿ ದೇವಸ್ಥಾನ ಕಟ್ಟಿಸಿ ಭೈರವೇಶ್ವರ ಸ್ವಾಮಿಯನ್ನು ಮರುಪ್ರತಿಷ್ಠಾಪನೆ ಮಾಡಲಾಯಿತು. ಮಹಾಶಿವರಾತ್ರಿಯ ದಿನದಂದು ಇಲ್ಲಿ ಭೈರವೇಶ್ವರ ಸ್ವಾಮಿಗೆ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಿ ಜಾಗರಣೆಯ ನಂತರ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಗುತ್ತೆ. ನೂರ ಮೂವತ್ತ್ನಾಲ್ಕನೇದು ತಾವರಘಟ್ಟ ಗ್ರಾಮ ಪಂಚಾಯಿತಿಯ ನಲ್ಲಿಸರದಲ್ಲಿರುವ ಸಿದ್ದೇಶ್ವರ ದೇವಸ್ಥಾನ. ಈ ದೇವಸ್ಥಾನದಲ್ಲಿರೋದು ಸುಮಾರು ಇನ್ನೂರು ವರ್ಷಕ್ಕೂ ಹಿಂದಿನ ಕಾಲದ ಸಿದ್ದೇಶ್ವರ ಸ್ವಾಮಿಯ ಲಿಂಗ. ಮೊದಲು ಒಂದು ಹಂಚಿನ ಗುಡಿಯಲ್ಲಿ ಇದ್ದ ಸಿದ್ದೇಶ್ವರ ಸ್ವಾಮಿಯ ಲಿಂಗವನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಹೊಸ ದೇವಸ್ಥಾನ ಕಟ್ಟಿಸಿ ಮರುಪ್ರತಿಷ್ಠಾಪನೆ ಮಾಡಲಾಗಿದೆ. ಮಹಾಶಿವರಾತ್ರಿಯ ದಿನದಂದು ಇಲ್ಲಿ ಸಿದ್ದೇಶ್ವರ ಸ್ವಾಮಿಗೆ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಿ ಜಾಗರಣೆಯ ನಂತರ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಗುತ್ತೆ. ಹಾಗೆ ನವರಾತ್ರಿಯ ಒಂಬತ್ತು ದಿನಗಳ ಕಾಲ ದೇವರನ್ನ ಪಟ್ಟದಲ್ಲಿ ಕೂರಿಸಿ ಇಲ್ಲಿ ಜಾತ್ರೆ ಮಾಡಲಾಗತ್ತೆ. ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಅನ್ನದಾಸೋಹ ಮಾಡಲಾಗತ್ತೆ. ನೂರ ಮೂವತ್ತೈದನೇದು ತಾವರಘಟ್ಟ ಗ್ರಾಮ ಪಂಚಾಯಿತಿಯ ಮಾಲೇನಹಳ್ಳಿಯಲ್ಲಿರುವ ವೀರಭದ್ರೇಶ್ವರ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಚೋಳ ಹೊಯ್ಸಳರ ಹಿನ್ನೆಲೆ ಇದೆ ಅಂತ ಹೇಳಲಾಗತ್ತೆ. ಇಲ್ಲಿರುವ ವೀರಭದ್ರೇಶ್ವರ ಸ್ವಾಮಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಎಪ್ಪತ್ತು ವರ್ಷಗಳು ಕಳೆದಿವೆ.
ಪ್ರತಿ ವರ್ಷ ಮಹಾಶಿವರಾತ್ರಿಯ ದಿನ ಇಲ್ಲಿ ವೀರಭದ್ರೇಶ್ವರ ಸ್ವಾಮಿಗೆ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಿ ಪ್ರಸಾದ ವಿನಿಯೋಗ ಮಾಡಲಾಗುತ್ತೆ. ಜನವರಿಯ ತಿಂಗಳಲ್ಲಿ ಇಲ್ಲಿ ಪ್ರತಿ ವರ್ಷ ಜಾತ್ರೆ ನಡೆಯುತ್ತೆ. ಜಾತ್ರೆಯಲ್ಲಿ ವೀರಭದ್ರೇಶ್ವರ ಸ್ವಾಮಿಗೆ ಕೆಂಡಾರ್ಚನೆ ಮಾಡಿ ಗುರುಗಳಿಗೆ ತೇರಲ್ಲಿ ಮೆರವಣಿಗೆ ಮಾಡಿ ಬರುವ ಭಕ್ತಾದಿಗಳಿಗೆ ಅನ್ನದಾಸೋಹ ಮಾಡಲಾಗುತ್ತೆ. ಹಾಗೆ ಪ್ರತಿ ತಿಂಗಳ ಅಮಾವಾಸ್ಯೆಗೆ ಇಲ್ಲಿ ವೀರಭದ್ರೇಶ್ವರ ಸ್ವಾಮಿಗೆ ವಿಶೇಷವಾಗಿ ಪೂಜೆ ಮಾಡಿ ಹೇಳಿಕೆ ಕೇಳಲಾಗತ್ತೆ. ಹಾಗೆ ಅಮಾವಾಸ್ಯೆಯ ದಿನ ಅನ್ನ ಸಂತರ್ಪಣೆಯೂ ಮಾಡಲಾಗತ್ತೆ. ನೂರ ಮೂವತ್ತಾರನೇದು ಬಿ ಆರ್ ಪಿ ಡ್ಯಾಮ್ ಹತ್ರ ಸಿಂಗನಮನೆಯಲ್ಲಿರುವ ಈಶ್ವರ ದೇವಸ್ಥಾನ. ಇಲ್ಲಿರುವ ಈಶ್ವರ ಸ್ವಾಮಿಯ ಲಿಂಗ ಬಹಳ ಹಿಂದಿನ ಕಾಲದ್ದು ಅಂತ ಹೇಳಲಾಗತ್ತೆ. ಇವಾಗಿನ ಹೊಸ ದೇವಸ್ಥಾನ ಎರಡು ಸಾವಿರದ ಹದಿನಾರರಲ್ಲಿ ಕಟ್ಟಿಸಿ ಆ ಕಾಲದ ಲಿಂಗವನ್ನು ಮರುಪ್ರತಿಷ್ಠಾಪನೆ ಮಾಡಲಾಗಿದೆ. ಮಹಾಶಿವರಾತ್ರಿಯ ದಿನ ಇಲ್ಲಿ ಈಶ್ವರ ಸ್ವಾಮಿಗೆ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಿ ಬಂದಿರೋ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಗುತ್ತೆ. ನೂರ ಮೂವತ್ತೇಳನೇದು ಸಿಂಗನಮನೆ ಗ್ರಾಮ ಪಂಚಾಯಿತಿಯ ಶಂಕರಘಟ್ಟದಲ್ಲಿರುವ ಈಶ್ವರ ದೇವಸ್ಥಾನ. ನೂರು ವರ್ಷಕ್ಕಿಂತ ಹಳೆಯ ದೇವಸ್ಥಾನ ಇದು. ಇಲ್ಲಿರುವ ಬಸವಣ್ಣನ ವಿಗ್ರಹವನ್ನು ಈ ಭಾಗದ ಒಬ್ಬರು ಅರಣ್ಯಾಧಿಕಾರಿಗಳು ಭದ್ರಾ ಹೊಳೆಯಲ್ಲಿ ನೀರು ಬತ್ತೋದಾಗ ನೋಡಿದ್ರು. ಇಲ್ಲಿನ ಊರಿನವರಿಗೆ ಇದರ ಬಗ್ಗೆ ಮಾಹಿತಿ ಕೊಟ್ಟಾಗ ಊರಿನ ಜನರು ಬಸವಣ್ಣನ ವಿಗ್ರಹವನ್ನು ಹೊಳೆಯಿಂದ ತಂದು ಈ ದೇವಸ್ಥಾನದಲ್ಲಿ ಹೊಸ ಈಶ್ವರ ಸ್ವಾಮಿಯ ಲಿಂಗದ ಜೊತೆ ಪ್ರತಿಷ್ಠಾಪನೆ ಮಾಡಿದ್ರು. ಇದು ಚೋಳ ಹಾಗೂ ಹೊಯ್ಸಳರ ಕಾಲದ ಬಸವಣ್ಣನ ವಿಗ್ರಹ ಇರ್ಬೋದು ಅಂತ ಹೇಳಲಾಗುತ್ತೆ. ದಸರಾ ಹಬ್ಬದ ಮೂರು ದಿನ ಇಲ್ಲಿ ದೇವರನ್ನ ಪಟ್ಟದಲ್ಲಿ ಕೂರಿಸಿ ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತೆ. ಹಾಗೆ ಮಹಾಶಿವರಾತ್ರಿಯ ದಿನ ಇಲ್ಲಿ ಈಶ್ವರ ಸ್ವಾಮಿಗೆ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಗುತ್ತೆ. ನೂರ ಮೂವತ್ತೆಂಟನೇದು ಶಂಕರಘಟ್ಟ ಕುವೆಂಪು ಯೂನಿವರ್ಸಿಟಿಯಲ್ಲಿರುವ ಶಂಕರೇಶ್ವರ ದೇವಸ್ಥಾನ. ಇಲ್ಲಿರುವುದು ಶಂಕರೇಶ್ವರ ಸ್ವಾಮಿಯ ಉದ್ಭವ ಲಿಂಗ. ಬಹಳ ಹಿಂದಿನ ಕಾಲದಿಂದಲೂ ಇಲ್ಲಿ ಶಂಕರೇಶ್ವರ ಸ್ವಾಮಿಯನ್ನ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಇಲ್ಲಿರುವ ಬಸವಣ್ಣನ ಮೂರ್ತಿಯನ್ನ ಇತ್ತೀಚಿನ ವರ್ಷಗಳಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು. ಕಾರ್ತಿಕ ಮಾಸದ ಒಂದು ದಿನ ಇಲ್ಲಿ ದೀಪೋತ್ಸವ ನಡೆಯುತ್ತೆ. ಇಲ್ಲಿರುವ ಗಣಪತಿ ಹಾಗೂ ಶಂಕರೇಶ್ವರ ಸ್ವಾಮಿಗೆ ಅಭಿಷೇಕ ಮಾಡಿ ಮೇಲಿನವರೆಗೂ ನೂರ ಒಂದು ದೀಪಗಳನ್ನು ಹಚ್ಚಿ ವಿಶೇಷವಾಗಿ ಪೂಜೆಗಳನ್ನು ಮಾಡಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಗುತ್ತೆ. ಮಹಾಶಿವರಾತ್ರಿಯ ದಿನ ಇಲ್ಲಿ ಶಂಕರೇಶ್ವರ ಸ್ವಾಮಿಗೆ ವಿಶೇಷವಾಗಿ ಪೂಜೆಗಳನ್ನು ಮಾಡಲಾಗುತ್ತೆ. ಈ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿರೋರು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ಶೇರ್ ಮಾಡಿ. ನೂರ ಮೂವತ್ತೊಂಬತ್ತನೇದು ಸಿಂಗನಮನೆ ಗ್ರಾಮ ಪಂಚಾಯಿತಿಯ ಶಂಕರಘಟ್ಟದಲ್ಲಿರುವ ಕಾಲಭೈರವೇಶ್ವರ ದೇವಸ್ಥಾನ. ತಲೆಮಾರುಗಳಿಂದ ಇಲ್ಲಿ ಕಾಲಭೈರವೇಶ್ವರ ಸ್ವಾಮಿಗೆ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಮೊದಲು ಹುಲ್ಲಿನ ಗುಡಿ, ನಂತರ ಹಂಚಿನ ಗುಡಿ, ಆ ನಂತರ ಕಾಲಭೈರವೇಶ್ವರ ಸ್ವಾಮಿಗೆ ಹೊಸ ದೇವಸ್ಥಾನ ಕಟ್ಟಿ ಸುಮಾರು ಹನ್ನೆರಡು ವರ್ಷದ ಹಿಂದೆ ಸ್ವಾಮಿಯನ್ನ ಮರುಪ್ರತಿಷ್ಠಾಪನೆ ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ದೇವಸ್ಥಾನದ ಗೋಪುರ ಕಟ್ಟಿ ಕಳಸಾರೋಹಣ ಮಾಡಿರೋದು. ಮಹಾಶಿವರಾತ್ರಿಯ ದಿನದಂದು ಇಲ್ಲಿ ಕಾಲಭೈರವೇಶ್ವರ ಸ್ವಾಮಿಗೆ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಿ ಜಾಗರಣೆಯ ನಂತರ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಗುತ್ತೆ. ಡಿಸೆಂಬರ್ ತಿಂಗಳ ಟೈಮಲ್ಲಿ ಬರುವ ಕಾಲಭೈರವೇಶ್ವರ ಅಷ್ಟಮಿಯ ದಿನ ಇಲ್ಲಿ ಸ್ವಾಮಿಗೆ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಿ ಭಕ್ತಾದಿಗಳಿಗೆ ಅನ್ನದಾಸೋಹ ಮಾಡಲಾಗುತ್ತೆ.
ನೂರ ನಲವತ್ತನೇದು ಅರಳಿಕೊಪ್ಪ ಗ್ರಾಮ ಪಂಚಾಯಿತಿಯ ತಾರಿಕಟ್ಟೆ ರೋಡ್ ಗೋಂದಿಯಲ್ಲಿರುವ ಹೊನ್ನೆಗುಡ್ಡದ ಕೂಗುಮಲ್ಲೇಶ್ವರ ದೇವಸ್ಥಾನ. ಈ ದೇವಸ್ಥಾನಕ್ಕೆ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತಲೂ ಹೆಸರಿದೆ. ಇಲ್ಲಿ ಮಲ್ಲೇಶ್ವರ ಸ್ವಾಮಿ ಹಾಗೂ ರಂಗನಾಥ ಸ್ವಾಮಿ ಇಬ್ಬರೂ ನೆಲೆಸಿದ್ದಾರೆ. ಪುರಾತನ ಕಾಲದ ಇತಿಹಾಸದ ಹಿನ್ನೆಲೆ ಇರುವಂತಹ ದೇವಸ್ಥಾನ ಇದು. ರಂಗನಾಥ ಸ್ವಾಮಿ ಕುಬೇರನಿಗೆ ಈ ಗುಡ್ಡದ ಮೇಲೆ ಹೊನ್ನನ್ನು ಅಳೆಯೋಕೆ ಅಂತ ಕರ್ಕೊಂಡು ಬಂದಿರ್ತಾನೆ. ಅದಕ್ಕೆ ಈ ಗುಡ್ಡಕ್ಕೆ ಹೊನ್ನೆಗುಡ್ಡ ಅನ್ನೋ ಹೆಸರು ಬಂತು ಅಂತ ಹೇಳ್ತಾರೆ. ಹೊನ್ನನ್ನು ಅಳೆದಾದ್ಮೇಲೆ ಕುಬೇರನಿಗೆ ಕಳಿಸಿ ರಂಗನಾಥ ಸ್ವಾಮಿ ಈ ಬೆಟ್ಟದ ಮೇಲೆ ಮಲಗಿರ್ತಾನೆ. ತುಂಗ ಮತ್ತು ಭದ್ರೆ ಒಂದೇ ಬೆಟ್ಟದಲ್ಲಿ ಹುಟ್ಟಿರೋದು. ತುಂಗೆಗೆ ಮೊದಲು ಎಚ್ಚರ ಆಗಿ ಶಿವಮೊಗ್ಗದ ಮೇಲೆ ಹರ್ಕೊಂಡು ಹೋಗ್ತಾಳೆ. ಆಮೇಲೆ ಭದ್ರೆಗೆ ಎಚ್ಚರ ಆಗಿ ಅಕ್ಕ ಎಲ್ಲಿ ಹೋದ್ಲು ಅಂತ ಹುಡ್ಕೊಂಡು ಲಕ್ಕೊಳ್ಳಿಯಿಂದ ಜೋರಾಗಿ ಹರ್ಕೊಂಡು ಬರ್ತಿರ್ತಾಳೆ. ಆ ಬೆಟ್ಟದಲ್ಲಿದ್ದ ಈಶ್ವರ ಭದ್ರೆಯ ರಭಸದ ಶಬ್ದ ಕೇಳಿ ಅಲ್ಲಿಂದ ಜೋರಾಗಿ ಹೇ ರಂಗ ಎದ್ದೇಳು, ಭದ್ರೆ ಬಂದು ಗುಡ್ಡ ಹೊಡಿತಾಳೆ ನೋಡು ಅಂತ ಕೂಗಾಕ್ತಾನೆ. ಅಲ್ಲಿಂದ ಇಲ್ಲಿನ ಸ್ವಾಮಿಗೆ ಕೂಗು ಮಲ್ಲೇಶ್ವರ ಅಂತ ಹೆಸರು ಬಂತು ಅಂತ ಹೇಳ್ತಾರೆ. ಆ ಕೂಗಿಗೆ ರಂಗನಾಥ ಸ್ವಾಮಿ ಎದ್ದು ಭದ್ರೆಗೆ ಚಾಟಿಯಿಂದ ಒಂದು ಹೇಟಾಕ್ತಾನೆ. ಚಾಟಿಯ ಹೊಡೆತಕ್ಕೆ ಭದ್ರೆ ಹೊನ್ನೆಗುಡ್ಡದಿಂದ ಹದಿನೈದು ಮೈಲಿ ಮುಂದೆ ಹೋಗಿ ಪಕ್ಕದ ಬೆಟ್ಟಕ್ಕೆ ಬಡಿದು ಸುತ್ತಾಕಿ ಭದ್ರಾವತಿಯ ಮೇಲೆ ಹರಿದು ಕೂಡ್ಲಿಗೆ ಹೋಗ್ತಾಳೆ. ಕೂಡ್ಲಿಯಲ್ಲಿ ಶಾರದಾ ದೇವಿ ತುಂಗೆಯನ್ನ ನಿಲ್ಲಿಸಿರ್ತಾಳೆ. ಅಲ್ಲಿ ಅವರಿಬ್ಬರೂ ಸೇರಿ ತುಂಗಭದ್ರೆಯಾಗಿ ಹರಿತಾರೆ ಅಂತ ಹೇಳಲಾಗುತ್ತೆ. ಇದು ಪುರಾಣದ ಇತಿಹಾಸ. ಶಾರದಾದೇವಿಯ ಮೂಲಪೀಠ ಕೂಡ್ಲಿ. ಶಂಕರಾಚಾರ್ಯರು ಶಾರದಾದೇವಿಯನ್ನ ಕೂಡ್ಲಿಯಿಂದ ಶೃಂಗೇರಿಗೆ ಕರೆತಂದು ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಹೇಳಲಾಗತ್ತೆ. ಈ ದೇವಸ್ಥಾನದಲ್ಲಿ ರಂಗನಾಥ ಸ್ವಾಮಿ ಹಾಗೂ ಮಲ್ಲೇಶ್ವರ ಸ್ವಾಮಿ ಇಬ್ಬರು ನೆಲೆಸಿದ್ದಾರೆ. ಈ ದೇವಸ್ಥಾನದ ಜಾಗ ಭದ್ರಾವತಿಯಲ್ಲಿರುವ ಒಂದು ಪ್ರೇಕ್ಷಣೀಯ ಸ್ಥಳವಾಗಿದೆ. ಈ ಗುಡ್ಡದ ಮೇಲಿಂದ ಭದ್ರಾ ನದಿಯ ಅದ್ಭುತವಾದ ವ್ಯೂ ಸಿಗುತ್ತೆ. ಇಲ್ಲಿರುವ ವಾಟರ್ ಪಂಪ್ ಹೌಸ್ ಇಂದ ಸುತ್ತಮುತ್ತ ಇಪ್ಪತ್ತೊಂದು ಹಳ್ಳಿಗೆ ಕುಡಿಯುವ ನೀರು ಸಪ್ಲೈ ಆಗುತ್ತೆ. ಈ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿರೋರು ತಪ್ಪದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಶೇರ್ ಮಾಡಿ.